ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಗಂಡಸರು ಮತ್ತು ಹೆಂಗಸರು ಮಕ್ಕಳುಗಳಲ್ಲಿ ತೊಡೆ ಸಂದಿನಲ್ಲಿ ಆಗ್ತಕ್ಕಂಥ ಕಜ್ಜಿ ಮತ್ತು ತುರಿಕೆ ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ ತುಂಬ ಬಾಧೆ ಬರುತ್ತೆ, ತುಂಬ ಸಂಕಟ ಪಡ್ತಾ ಇರ್ತಾರೆ. ಎಲ್ಲಿ ನಿಂತಿದ್ರೂ ಕೆರೆತ ಬರ್ತದೆ, ತುಂಬ ಮುಜುಗರ ಆಗೋಂಥ ಒಂದು ಸನ್ನಿವೇಶ ಉದ್ಭವ ಆಗ್ತದೆ. ಸ್ನೇಹಿತರೆ, ಇಂಥ ಸಮಸ್ಯೆ ಇರ್ತಕ್ಕಂಥವ್ರಿಗೆ ತುಂಬ ಸರಳವಾದ ಒಂದು ಮನೆ ಮದ್ದನ್ನು ನಾನು ಇವತ್ತು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಜಿರಾಫೆಗಳು, ಆನೆ ಮತ್ತು ಒಂಟೆ ಸಾಮಾನ್ಯವಾಗಿ ಇದನ್ನು ತಿನ್ನೋದನ್ನು ನೀವು ನೋಡಿರ್ತೀರಿ, ಎಲ್ಲ ಚಾನೆಲ್ಗಳಲ್ಲೂ ತೋರ್ಸೋದು ನೋಡಿರ್ತೀರಿ. ಗೊಬ್ಳಿ ಮುಳ್ಳು, ಅದು ದೊಡ್ಡ ದೊಡ್ಡ ಮುಳ್ಳುಗಳಿರುತ್ತೆ, ಅದನ್ನು ತಿಂತಾ ಇರುತ್ತೆ ಗೊಬ್ಳಿ ಮುಳ್ಳು. ಈ ಗೊಬ್ಳಿ ಮುಳ್ಳಿನ ಎಲೆಗಳನ್ನು ತೆಗೆದುಕೊಂಡು ಬರಬೇಕು. ನಾನು ವಿಡಿಯೋದಲ್ಲೂ ಕೂಡ ತೋರಿಸ್ತೀನಿ ಈ ಮರವನ್ನು. ಈ ಗೊಬ್ಳಿ ಮುಳ್ಳಿನ ಎಲೆಗಳನ್ನು ಕಿತ್ಕೊಂಡು ಬರಬೇಕು. ಇದನ್ನು ಶುದ್ಧವಾಗಿ ತೊಳ್ಕೊಳ್ಳಿ. ಇದರ ಜೊತೆಗೆ ಅರಿಶಿಣದ ಕೊಂಬನ್ನು ಕುಟ್ಟಿ ಪುಡಿ ಮಾಡಿಕೊಂಡು ಚೆನ್ನಾಗಿ ಅರೆದು ನುಣ್ಣಗೆ ಅರಿಬೇಕು. ನುಣ್ಣಗೆ ಅರೆದು ಎಲ್ಲೆಲ್ಲಿ ಕಜ್ಜಿ ಆಗಿರ್ತದೆ, ತೊಡೆ ಸಂಧಿಗಳಲ್ಲಿ ಎಲ್ಲೆಲ್ಲಿ ಕಜ್ಜಿ ಆಗಿರ್ತದೆ, ಅದು ಮಕ್ಕಳಿರ್ಬೋದು, ಗಂಡಸರಿರ್ಬೋದು, ಹೆಂಗಸರಿರ್ಬೋದು, ತೊಡೆ ಸಂಧಿಗಳಲ್ಲಿ ಕಜ್ಜಿ ಆಗಿರ್ತಕ್ಕಂಥವ್ರಿಗೆ ಈ ನುಣ್ಣಗೆ ಅರ್ದಿರ್ತಕ್ಕಂಥ ಈ ಪೇಸ್ಟನ್ನು ಹಚ್ಚೋದಕ್ಕಿಂತ ಮೊದಲು ಬಿಸಿ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಸಂಪೂರ್ಣವಾಗಿ ಶುಚಿಗೊಳಿಸ್ಕೋಬೇಕು, ತೊಳ್ಕೋಬೇಕು, ಸಂಪೂರ್ಣವಾಗಿ ತೊಳ್ಕೋಬೇಕು. ತೊಳೆದು ರಾತ್ರಿ ಮಲಗಬೇಕಾದ್ರೆ ಏನು ಮಾಡಬೇಕಂದ್ರೆ ಈ ಒಂದು ಪೇಸ್ಟನ್ನು ಸಂಪೂರ್ಣವಾಗಿ ಹಚ್ಕೊಂಡು ಮಲಗಿ ಸ್ನೇಹಿತರೆ. 2-3 ದಿವಸದಲ್ಲಿ ನಿಮಗೆ ಆಗಿರ್ತಕ್ಕಂಥ ಕಜ್ಜಿಯಿಂದ ಆಗಿರ್ತಕ್ಕ ಈ ತೊಡೆ ಸಂದುಗಳಲ್ಲಿ ಆಗಿರ್ತಕ್ಕಂಥ ಕಜ್ಜಿಯಿಂದ ಬರತಕ್ಕಂಥ ತುರಿಕೆ, ಉರಿ ಸಂಪೂರ್ಣವಾಗಿ ಶಮನವಾಗ್ತದೆ. 2ರಿಂದ 3 ದಿವಸ ಸಾಕು. ನೀವು ಯಾವ್ಯಾವುದೋ ಎಲ್ಲ ಔಷಧಿಗಳನ್ನು ಹಚ್ಚಿ ಸರಿಯಾಗಿಲ್ಲ ಅಂತಕ್ಕಂಥವ್ರು ಈ ಒಂದು ಅದ್ಭುತವಾದ ಮನೆ ಮದ್ದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ದಯಮಾಡಿ ಈ ಔಷಧಿಯನ್ನು ಬಳಸಿ, 100ಕ್ಕೆ 100% ಔಷಧಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿ ಮತ್ತು ಹೆಚ್ಚಿನ ಚಿಕಿತ್ಸೆಗೆ ಶ್ರೀ ಶಿವಾನಂದಾಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ನೆಲಮಂಗಲ, ಇಲ್ಲಿ ಸಂಪರ್ಕಿಸಬಹುದು ಸ್ನೇಹಿತರೆ. ಕುಡಿತದ ಚಟಕ್ಕೆ ದಾಸರಾಗಿರ್ತಕ್ಕಂಥವ್ರಿಗೆ ಇಲ್ಲಿ ಔಷಧಿಯನ್ನು ನೀಡ್ತೀವಿ. ಕಣ್ಣಿನ ಸಮಸ್ಯೆ ಇರತಕ್ಕಂಥವ್ರಿಗೆ ಇಲ್ಲಿ ಔಷಧಿಯನ್ನು ನೀಡ್ತೀವಿ ಸ್ನೇಹಿತರೆ. ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆನ ಪರಿಹಾರ ಮಾಡ್ಕೋಬೋದು. ಸಾವಿರಾರು ಜನಗಳು ಇಲ್ಲಿ ಬಂದು ಸಮಸ್ಯೆನ ಪರಿಹಾರ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಮತ್ತು ಇನ್ನು ಮುಂದೆ ಇನ್ನು ಮುಂತಾದ ಅದ್ಭುತವಾದ ಅನೇಕ ಸಾವಿರಾರು ಗಿಡಮೂಲಿಕೆ ಮತ್ತು ಮನೆಮದ್ದನ್ನು ನಿಮಗೋಸ್ಕರ ಮಾಡಿ ತಗೊಂಡು ಬರ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ.